ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರಿಗೆ ಸಿಟಿ ರವಿಯವರು ಶಿಫ್ಟ್ ಆಗಲಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರಿಗೆ CT Ravi ಶಿಫ್ಟ್. ದೂರು ಸಲ್ಲಿಕೆ ಬಳಿಕ ಸಿಟಿ ರವಿ ಅವರನ್ನ ಬೆಂಗಳೂರಿಗೆ ಕರೆತರಲಾಗುತ್ತೆ. ನಾಳೆ ಜನಪ್ರತಿನಿಧಿಗಳ ಕೋರ್ಟ್ಗೆ ಸಿಟಿ ರವಿ ಅವರನ್ನ ಹಾಜರುಪಡಿಸಲಾಗುತ್ತೆ. ಖಾನಾಪುರ ಠಾಣೆ ಬಳಿ ಅರವಿಂದ ಬೆಲ್ಲದವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಅರವಿಂದ ಬೆಲ್ಲದವರು ವಿವರಣೆಯನ್ನ ನೀಡಿದ್ದಾರೆ. ಸಿಟಿ ರವಿಯವರು ಕೂಡ ಇವತ್ತು ಏನೆಲ್ಲ ಬೆಳವಣಿಗೆಗಳಾಯಿತು, ಅವರು ಅವಾಚ್ಯ ಪದಪ್ರಯೋಗ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂತಲ್ಲ, ಅದಾದ್ಮೇಲೆ ಅವರ ಮೇಲೆ ಅಟ್ಯಾಕ್ ಆಯಿತು, ಮುತ್ತಿಗೆಗೆ ಯತ್ನ ನಡೀತು. Lakshmi Hebbalkar ಅವರ ಬೆಂಬಲಿಗರು ಅವಾಚ್ಯ ಪದಗಳನ್ನ ಸಿಟಿ ರವಿ ಅವರ ಮೇಲೂ ಕೂಡ ಪ್ರಯೋಗ ಮಾಡಿದ್ರು. ಅದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಸಿಟಿ ರವಿ ಅವರು ಪ್ರತಿದೂರನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಟಿ ರವಿ ಅವರನ್ನ ಬೆಂಗಳೂರಿಗೆ ಕರೆತರಲಾಗುತ್ತೆ. ಸಚಿವೆ Lakshmi Hebbalkar ಅವರು, ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಅವರು ಕಲಾಪದ ಸಂದರ್ಭದಲ್ಲಿ ವಾಕ್ಸಮರ ನಡೀತಾ ಇದ್ದಾಗ ತಮ್ಮ ಮೇಲೆ ಅವಾಚ್ಯ ಪದ ಪ್ರಯೋಗ ಮಾಡಿದ್ದಾರೆ ಅಂತ ಹೇಳಿ ಹಿರೇಬಾಗೇವಾಡಿ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ರು. ಆ ದೂರಿನ ಮೇರೆಗೆ ಎಫ್ಐಆರ್ ಕೂಡ ದಾಖಲಾಗಿತ್ತು. ಪೊಲೀಸರು ಸಿಟಿ ರವಿ ಅವರನ್ನ ಅರೆಸ್ಟ್ ಮಾಡಿದಂತಹ ಕ್ಷಣ ಇದು. ಸಿಟಿ ರವಿ ಅವರನ್ನ ಅರೆಸ್ಟ್ ಮಾಡಿ ಪೊಲೀಸ್ ಜೀಪ್ನಲ್ಲಿ ಕರೆದೊಯ್ತಾರೆ. ಗಮನಿಸ್ತಾ ಇದ್ದೀರಿ ಯಾವ ಪರಿ ಸಿಟಿ ರವಿ ಅವರನ್ನ ಬಂಧಿಸಲಾಯಿತು ಅಂತ ಹೇಳಿ. ಈ ಸಂದರ್ಭದಲ್ಲೂ ಕೂಡ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ತಮ್ಮ ಮೇಲೆ ಸುಳ್ಳು ಆರೋಪ ಅಂತ ಹೇಳಿ ಕಿಡಿಕಾರಿದ್ರು.
ಅತ್ಯಂತ ಅವಾಚ್ಯ ಶಬ್ದದಿಂದ ಅವ್ರನ್ನ ಬೈದು ಅವರ ಜೀವಕ್ಕೆ ತೊಂದರೆ ಉಂಟು ಮಾಡುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ಇಲ್ಲಿಂದ ಪೊಲೀಸ್ ಸ್ಟೇಷನ್ನಿಗೆ ಕರ್ಕೊಂಬಂದು ಈಗ ಅವ್ರನ್ನ ಮುಂದೆ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾಳೆ ಬೆಳಗ್ಗೆ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ CT Ravi ಅವರು ಕೂಡ CT Ravi ಅವರು ಕೂಡ ಅವರ ಜೀವನದ ಏನು ಹೆದರಿಕೆ ಐತಿ, ಅವ್ರನ್ನೇನು ಕತ್ತರಿಸಿ ಕತ್ತರಿಸಿ ಹಾಕ್ತೇವೆ ಅಂತೇಳಿ ಏನು ಹೇಳಿದ್ದಾರೆ. ಅದ್ರ ಬಗ್ಗೆ ಅವರು ಕೂಡ ಒಂದು ಕಂಪ್ಲೇಂಟನ್ನು ಪೊಲೀಸ್ ಸ್ಟೇಷನ್ಗೆ ಕೊಟ್ಟಿದ್ದಾರೆ. CT Ravi ಅವ್ರದ್ದು ಕಂಪ್ಲೇಂಟ್ ಇನ್ನೂ ಅವ್ರು ಕೊಡ್ತಿದ್ದಾರೆ. ಅದಾದ ಮೇಲೆ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾರೆ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ.
Belagavi ಯ ಖಾನಾಪುರ ಠಾಣೆಯಲ್ಲಿ ಸಿಟಿ ರವಿ ವಿಚಾರಣೆ. ಸಿಟಿ ರವಿಯವರಿಂದ ಮಾಹಿತಿಯನ್ನ ಪಡೆಯುತ್ತಿರುವ ವಕೀಲರು. ಠಾಣಾ ಅಧಿಕಾರಿ ಕೊಠಡಿಯಲ್ಲಿ ಸಿಟಿ ರವಿ ಮತ್ತು ಬಿಜೆಪಿ ನಾಯಕರು ಕುಳಿತುಕೊಂಡಿದ್ದಾರೆ. ಸಿಟಿ ರವಿ ಹೇಳಿಕೆಯನ್ನ ವಕೀಲರು ಬರ್ಕೊಳ್ತಿದ್ದಾರೆ. ವಕೀಲ ಚೇತನ್ ಜಿಎಂ ದೇಸಾಯಿಯಿಂದ ಹೇಳಿಕೆ ದಾಖಲು. ಘಟನೆ ಮತ್ತು ಎಫ್ಐಆರ್ನಲ್ಲಿರುವ ಸೆಕ್ಷನ್ಗಳ ಕುರಿತು ಕೂಡ ಚರ್ಚೆಯನ್ನ ಮಾಡಲಾಗಿದೆ. CT Ravi ಅವರ ವಿರುದ್ಧ ಸೆಕ್ಷನ್ ಸೆವೆಂಟಿ ಫೈವ್ ಹಾಗೆಯೇ ಸೆವೆಂಟಿ ನೈನ್ ಅಡಿ ಪ್ರಕರಣ ದಾಖಲಾಗಿರುವುದು ಬಿಎನ್ಎಸ್ ಕಾಯ್ದೆ. ಗಮನಿಸ್ತಾ ಇದ್ದೀರಿ, ಖಾನಾಪುರ ಪೊಲೀಸ್ ಠಾಣೆ. CT Ravi ಅವರ ಜೊತೆಗೆ ಬಿಜೆಪಿ ನಾಯಕರು ಕೂಡ ಇದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ವಿವರಣೆಯನ್ನ ಇಲ್ಲಿ ದಾಖಲು ಮಾಡಿಕೊಳ್ಳಲಾಗ್ತಾ ಇದೆ. ವಕೀಲರು ಠಾಣಾ ಅಧಿಕಾರಿ ಕೊಠಡಿಯಲ್ಲಿ ಇರುವಂತಹ CT Ravi ಅವರಿಂದ ಘಟನೆಯ ಕುರಿತ ವಿವರಣೆಯನ್ನ ಪಡೆಯುತ್ತಿದ್ದಾರೆ.